ಸರ್ ನಮಸ್ತೆ, ವಿನಾಯಕ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ.
ಹಣ ಬಂದ ಹಣ ಬಂದ ಹಣ ಬಂದ.
ಕಂಡಿದ್ದೆಲ್ಲವನ್ನು ಕಂಡಿದ್ದು ರಸ್ತೆಯಲ್ಲಿ ಹೋಗ್ತಾ ಬರ್ತಾ ಯಾವ್ಯಾವ ಕಾಮಗಾರಿ ಕಾಣ್ತೋ ಎಲ್ಲವನ್ನು ನಂದೇ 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 ಅಂತ ಅಂತ ಬಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲಾ ಯೋಜನೆಗಳು ನಾನೇ ಮಾಡಿದೆ, ಈಗ ರಸ್ತೆನೂ ನಾನೇ ಮಾಡಿದೆ ಅಂದ್ರೆ ಯಾರೋ ಕ್ಲೇಮ್ ಮಾಡ್ಕೋತಿದ್ರು, ಇರ್ಲಿ, ಎಲ್ಲವನ್ನೂ ನಾನೇ ಮಾಡಿದೆ ನಾನೇ ಮಾಡಿದೆ ಅಂತ ಹೇಳ್ಕೊಂಬಂದ್ರೆ ಅದೇ ನಿಮಗೆ ಮುಳುವಾಯ್ತು ಕಡೆಗೆ.
ಬೋಳಿ ಮಗ ಹೇಳ್ದರಿ.
ಅಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಮಾಡಿದ್ದು ನಾನೇ ಮಾಡಿದೆ ಅಂತ ಹೇಳಿದ್ದು ನಿಮ್ಗೆ ಮುಳುವಾಯ್ತು. ಜೊತೆಗೆ ಅಪ್ಪ ಮಕ್ಕಳನ್ನ
ಅಲ್ಲ, ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಮಾಡಿದ್ದೆ ನಾವು ಮಾಡಿದ್ದೆ ಅಂತ ಹೇಳ್ಬೇಕು.
ಆಯ್ತು, ಹೇಳ್ತೀನಿ.
ಬೇರೆ ಯಾರೋ ಎಮ್ ಎಲ್ ಎ ಮಾಡಿದ್ದು ನಾನ್ ಮಾಡಿದೆ ಅಂತ ಹೇಳ್ಕೊಂಡು
ಆಯ್ತು
ಓಕೆ, ಹಾಂ ಹಾಂ
ಹಾ ಸೊ ಆ ರೀತಿ ಆಯ್ತು.
ಆಯ್ತು ಆಯ್ತು ಆಯ್ತು. ಕಾಂಗ್ರೆಸ್ ಅವರಲ್ವಾ, ನಿಮ್ಗೆ ಉತ್ತರ ಹೇಳ್ತೀನಿ ಬನ್ನಿ.
ಕಡೆಗೆ ಕಡೆಗೆ ಆ ಡೆಲ್ಲಿಲಿ ಯಾರನ್ನೋ ನಂಬ್ಕೊಂಡು ಅಪ್ಪ ಮಕ್ಕಳನ್ನ ಎದುರಾಕೊಂಡ್ರಿ. ಕಡೆಗೆ ನಿಮಗೆ ಆ ಅಲ್ಪ ವಿರಾಮ, ಅಧಿಕಾರದ ಅಲ್ಪ ವಿರಾಮದಲ್ಲಿ ಈಗ ನೀವಿದ್ದೀರಿ. ಆ ಈಗ ಸದ್ಯಕ್ಕೆ ನಿಮಗೆ ಪ್ರತೀಕಾರದ ಉದ್ದೇಶದಿಂದ ಈಗ ನೀವು ತಿರುಗಾಡ್ತಾ ಇದ್ದೀರಾ.
ಪರವಾಗಿಲ್ಲ,
ಕುಡಿಬೇಕು, ರಕ್ತ ಕುಡಿಬೇಕು.
ಹೊಡೆದಾಟ ಜಾಸ್ತಿ ನಿಮ್ ನಡೀತಾ ಇದೆ ಚೇರಿಗೋಸ್ಕರ. ಅದಕ್ಕೆ ಒಂದು ನಿಮಿಷ ಹೇಳ್ತೀನಿ, ಹೇಳೋದು ಕೇಳಿ.
ಅಲ್ಲ, ಒಂದೇ ಒಂದು ನಿಮಿಷ.
ಈ ಒಂದು ಹೇಳ್ತೀನಿ, ಯಾವ ವಿಚಾರ ಅಂತ ಹೇಳ್ತೀನಿ. ನಾನು ಮಾಡಿದೆ ನಾನು ಮಾಡಿದೆ ಅಂತಿದೆಯಲ್ಲ, ಎಷ್ಟು ರಾಜಕಾರಣಿಗಳು ನಾನು ಮಾಡಿದೆ ನಾನು ಮಾಡಿದೆ ಅದು ಕೆಲಸ ಮಾಡಿದೆ ಅಂತ ಹೇಳ್ತಾನೆ ಹೇಳಿ ಹೇಳಿ.
ನಾನೇನಯ್ಯ ತಪ್ಪು ಮಾಡ್ದೆ?
ನೀವು ಒಂದು ಹೇಳಿ, ಪ್ರತಾಪ್ ಸಿಂಹ ಮಾಡಿರೋಂಥ ಒಂದು ಯಾವ, ಪ್ಲೀಸ್ ಒಂದು ನಿಮಿಷ ಕೇಳ್ಕೊಳ್ಳಿ. ಮೂಡ ಹಗರಣ ಆಯಿತು, ನಿಮ್ಮ ಮುಖ್ಯಮಂತ್ರಿ ಸಮೇತವಾಗಿ ಸೈಟ್ ತೊಗೊಂಡಿದ್ದಾರೆ. Except Pratap Simha, every other politician has taken a site from MUDA.
Irrespective of the party.
Yeah irrespective of all parties, ಯಾವುದು ಎಲ್ಲ ಪಾರ್ಟಿ, ನಾ ಪ್ರತಾಪ್ ಸಿಂಹ ಒಬ್ಬ ತಗೊಂಡಿಲ್ಲ, ಆಯಿತಾ. ಫಿಫ್ಟಿ ಫಿಫ್ಟಿನಲ್ಲಿ ನಾನು ಹೋಗಿಲ್ಲ, ನಾ ಮೂಡಕ್ಕೆ ಹೋಗಿಲ್ಲ. ಆದರೆ ಮೂಡಾದ ಹತ್ರ ನೂರೈವತ್ತಾರು ಕೋಟಿ ತೊಗೊಂಡಿದ್ದೀನಿ. ಯಾಕೆಂದರೆ ಇದರಿಂದ ಕಬಿನಿಂದ ಸೆಕೆಂಡ್ ಸ್ಟೇಜ್ ನೀರು ತೊಗೊಂಬರ್ಲಿಕ್ಕೆ, ಬಿದಿರುಗುಡಿಯಿಂದ ನೀರು ತೊಗೊಂಬರೋದಕ್ಕೋಸ್ಕರವಾಗಿ, ಮೈಸೂರಿನ ನೀರು ತೊಗೊಂಬರೋದಕ್ಕೋಸ್ಕರ ಕೊಡಿಸಿದ್ದೀನಿ. ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಇವತ್ತು ಪ್ಲಾನ್ ಮಾಡೋದು, ಬೆಂಗಳೂರಿಗೆ ಇವತ್ತಿಲ್ಲ. ನಾನೇ ಇವತ್ತೇ ಪ್ಲಾನ್ ಮಾಡಿಬಿಟ್ಟು ನಿತಿನ್ ಗಡ್ಕರಿ ಅವ್ರ ಹತ್ರ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ತಗೊಂಡು ಅದನ್ನು ಡಿ ಪಿ ಆರ್ ಪ್ರಿಪೇರ್ ಮಾಡೋದಕ್ಕೆ ಹತ್ತು ಕೋಟಿ ತೊಗೊಂಬಂದಿನಿ. ಅದು ನಾನು ಮಾಡಿರೋದು. ಮೈಸೂರಿಗೆ ನಮಗೆ ಕ್ರಿಕೆಟ್ ಸ್ಟೇಡಿಯಂ ಬೇಕು, ನಮ್ಮವ್ರು ಯಾಕೆ ಚಿನ್ನಸ್ವಾಮಿ ಸ್ಟೇಡಿಯಮಿಗೆ ಬರಬೇಕು? ಒಂದು ಕಾಲದಲ್ಲಿ ಇಡೀ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತಿತ್ತು, ನಾವ್ಯಾಕೆ ಹೋಗ್ಬೇಕು ಅಲ್ಲಿಗೆ? ಮೈಸೂರಿಗೆ ಕ್ರಿಕೆಟ್ ಸ್ಟೇಡಿಯಂ ತರಬೇಕು ಅಂತೇಳಿ ನಾನು ಉಯಿಲಾಳೋ ಹತ್ರ ಇಪ್ಪತ್ತಾರು ಎಕರೆ ಜಾಗ ಹುಡುಕಿದೆ. ಅಲ್ಲಿ ಹೋಗ್ಬಿಟ್ಟು ಆ ಜಾಗನ ಇವತ್ತು ಅದನ್ನು ಚೇಂಜ್ ಮಾಡಿಸ್ಬಿಟ್ಟು ಅದು ಯಾವುದೋ ಒಂದು ಸಂಸ್ಥೆ ಕೊಟ್ಟಿದ್ರು, ಅದನ್ನು ತೆಗೆಸಿ ವಾಪಸ್ ತೆಗೆಸಿ ಮಾಡಿಸ್ದೆ. ಅದನ್ನು ನಾನೇ ಮಾಡಿರೋದು. ಮೈಸೂರು ಏರ್ಪೋರ್ಟಿಗೆ ಒಂದು ಫ್ಲೈಟ್ ಬರ್ತಿರ್ಲಿಲ್ಲ ರೀ, ದನ ಮೇಯಿಸ್ತಿದ್ರು, ಫ್ಲೈಟ್ ಬರೋಂಗೆ ಮಾಡಿದೆ. ಒಂಬತ್ತು ಫ್ಲೈಟ್ ತಂದಿದ್ದೆ. ಕೋವಿಡ್ ಆದ ನಂತರ ಅದು ಪ್ರಾಬ್ಲಮ್ ಆಯಿತು. ಅದನ್ನು ಎಕ್ಸ್ಪ್ಯಾನ್ಷನಿಗೋಸ್ಕರ ಮುನ್ನೂರ ಹತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯಿಯವ್ರ ಹತ್ರ ಬೈಸ್ಕೊಂಡಿದ್ದು ನಿಮ್ಗೆ ಗೊತ್ತಿರ್ಬೋದು, ಟಿ ವಿಲಿ ನೋಡಿರ್ತೀರಿ ನೀವು. ಹಿಂದೆ ಮುಂದೆ ಬಿದ್ದುಬಿಟ್ಟು ಹೋದೆ ನಾನು, ಮಾಡಿಸ್ದೆ. ಆಮೇಲೆ ಹುಣಸೂರಾಗಲಿ, ಪಿರಿಯಾಪಟ್ಟಣ ಆಗಲಿ, ಚಾಮುಂಡೇಶ್ವರಿ ನಮ್ಮ ಎಮ್ ಎಲ್ ಎಗಳಿಲ್ಲ. ನಾನು ಅದಕ್ಕೆ ಜಲ್ ಜೀವನ್ ಮಿಷನ್ ಅದು ಕನ್ವರ್ಜೆನ್ಸ್ ಮಾಡಿಬಿಟ್ಟು ಅದನ್ನು ನೀರು ತೊಗೊಂಬರ್ಬೇಕು ಅಂತ ಹೋದೆ. ಅದಕ್ಕೋಸ್ಕರ ಇದಕ್ಕೆ ಹಳೆ ಉಂಡುವಾಡಿ ಯೋಜನೆಗೆ ಇನ್ನೂರೈವತ್ತು ಕೋಟಿ ಎಕ್ಸ್ಟ್ರಾ ಕೊಡಿಸ್ದೆ. ಪಿರಿಯಾಪಟ್ಟಣಕ್ಕೆ ಇನ್ನೂರ ಹದಿಮೂರು ಕೋಟಿ ಕೊಡಿಸ್ದೆ, ಇನ್ನೂರ ಮೂವತ್ತೊಂಬತ್ತು ಕೋಟಿ, ಹುಣಸೂರಿಗೆ ಇನ್ನೂರ ಹದಿಮೂರು ಕೋಟಿ ಕೊಡಿಸ್ದೆ. ಇದು ನಾನು ಮಾಡಿದ್ದೆ ರೀ, ಸೆಂಟ್ರಲ್ ಗೌರ್ಮೆಂಟಿಂದ ನಾವು ತೊಗೊಂಬಂದಿದ್ದು.
ಎಲ್ಲ
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ನೀವೇ ಮಾಡಿದ್ದು, ಆದ್ರೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು ಅಲ್ಲ, ಒಂದು ಒಂದು ನಿಮಿಷ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಕೇಳಿ ಕೇಳ್ರಿ, ಕೇಳಿ ಒಂದು ನಿಮಿಷ.
ಟಿಕೆಟ್ ಟಿಕೆಟ್ ಮಿಸ್ ಮಾಡ್ಕೊಂಡಿದ್ದ ಪ್ರಶ್ನೆಗೆ ಬರೋಣ, ಟಿಕೆಟ್ ಮಿಸ್ ಮಾಡ್ಕೊಂಡಿದ್ದ ಪ್ರಶ್ನೆಗೆ ಬರೋಣ.
ಇದನ್ನು ನಾನು ಮಾಡಿಸ್ದೆ. ಮೈಸೂರಲ್ಲಿ ಕಸ ತೆಗೆಯೋ ಕೆಲಸ, ಯಾವನು ಕಸ ತೆಗಿಯಲ್ರಿ. ನಿಮ್ಮ ಬೆಂಗಳೂರು ನೋಡ್ರಿ, ತಿಪ್ಪೆ ನಾರ್ತಾ ಇದೆ. ನಿಮ್ಮ ಕಾರ್ಪೊರೇಟರ್ ಎಲ್ಲ ನಿಮ್ಮ ಎಮ್ ಎಲ್ ಎಗಳು ಮಾಡ್ತಾ ಇದ್ದಾರೆ, ಹೇಳಿ ಕೇಳಿ ಬೇಕಾದ್ರೆ ಹೋಗಿ ಅವ್ರ ಮನೆ ಹತ್ರ.
ಓಕೆ.
ಬಿಜೆಪಿ ಅವ್ರನ್ನ ಸೇರಿಸಿ.
ಅಲ್ಲಿ ಒಂದು ನಿಮಿಷ, ಬಿ ಜೆ ಪಿ ಕಾಂಗ್ರೆಸ್ ಅನ್ಬೇಡ್ರಿ,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಿಮ್ಮೊಳಗಡೆ ತಿಪ್ಪೆ, ನಿಮ್ಮಲ್ಲಿ ದುಡ್ಡು ಎಣ್ಸೋಕ್ಕೆ ಟೈಮ್ ಇಲ್ಲ ನಿಮ್ಮ ಲೀಡರ್ಗಳಿಗೆ, ಆಯಿತಾ? ಅದಕ್ಕೋಸ್ಕರ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಏನಾಗಿದೆ ನಮಗೆ ಗೊತ್ತು. ನಾನು ಹೇಳ್ತೀನಿ, ನಿಮ್ಮ ಲೀಡರ್ಗಳ ಬಗ್ಗೆ ಎಲ್ಲ ನಾನು ಹೇಳೋಕೋ ಹೇಳಿ ತಿಳ್ಕೊಬೇಡಿ. ನಿಮ್ಮ ನಿಮ್ಮಲ್ಲೂ ಕೂಡ ನೋಡ್ರಿ, ಪ್ರತಾಪ್ ಸಿಂಹ ಹಾಗೆ ಹಿಂಗೆ ಅಂತ ಹೇಳ್ತಿರಲ್ಲ, ನಿಮ್ಮ ಪಾರ್ಟಿಯವರೇ ನಂಗೆ ಟಿಕೆಟ್ ಕೊಡೋಕೆ ಬಂದಿದ್ರು ಗೊತ್ತಾ ನಿಮಗೆ?
ನಮಗೆಲ್ಲ ಗೊತ್ತಾಗೋಯ್ತು.
ನಿಮ್ಮ ಟಿಕೆಟ್ ಅನೌನ್ಸ್ ಆಗಿದ್ದು ಯಾವತ್ತಂತ ಡೇಟ್ ಹೇಳ ನಾನು, ಮಾರ್ಚ್ ಒಂಬತ್ತನೇ ತಾರೀಕು ಯುಗಾದಿ ದಿನ ನಿಮ್ಮ ಟಿಕೆಟ್ ಅನೌನ್ಸ್ ಆಗಿದ್ದು. ಮೈಸೂರು ಟಿಕೆಟ್ ಅನೌನ್ಸ್ ಆಗಲಿಲ್ಲ ಗೊತ್ತಾ? ಏನಕ್ಕೆ ಹೋಲ್ಡ್ ಮಾಡಿ ಇಟ್ಕೊಂಡಿದ್ರು? ಆಯಿತು, ಅದಾದ ನಂತರ ಇಪ್ಪತ್ತೊಂದನೇ ತಾರೀಕು ಅನೌನ್ಸ್ ಆಗಿದ್ದು. ಅಲ್ಲಿವರೆಗೂ ಕೂಡ ನನಗೆ ಆಫರ್ ಮಾಡಿದಾರೆ ಇಲ್ಲ ಕೇಳಿ, ನಮಗೂ ನಿಮಗೂ ಸಿದ್ಧಾಂತ ಆಗ್ಬರಲ್ಲ ಅಂತ ಹೇಳ್ಬಿಟ್ಟು ಗೌರವಯುತವಾಗಿ ನಾನು ಅಲ್ಲಿ ಹೆಸರು ಹೇಳೋಕ್ಕೋಲ್ಲ. ಯಾಕೆ ಗೊತ್ತಾ, ಇವೆಲ್ಲ ಸೀನಿಯರ್ ಪಾಲಿಟಿಷಿಯನ್ಸ್ ಇರ್ತಾರೆ, ನೀವು ಮತ್ತೆ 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 ಮಾತಾಡಬೇಡಿ ಮಧ್ಯದಲ್ಲಿ.
ಫಿಲ್ದಿ ಆಗುತ್ತೆ ಅದು, ಅದು ಬೇಡ. ಹಾಂ,
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ಸೀನಿಯರ್ ಪಾಲಿಟಿಷಿಯನ್ಸ್ ಇರ್ತಾರೆ, ಅವ್ರದ್ದೆಲ್ಲ ಹೆಸರು ಹೇಳಂತೂ ಸರಿ ಅನ್ಸಲ್ಲ. ನಾನು ಯಾಕೆಂದರೆ ಬೇರೆ, ನಾನು ರಾಜಕಾರಣಿ ಅಲ್ಲ, ನಾನೇನು ಪ್ರೊಫೆಷನಲ್ ರಾಜಕಾರಣಿ ಆಗಿದ್ದರೆ ನೇಮ್ ಡ್ರಾಪ್ ಮಾಡೋದು ಇವೆಲ್ಲ ಮಾಡ್ಬೋದು, ನಾವು ಮಾಡೋಕ್ಕೆ ಹೋಗಿಲ್ಲ. ನಾವು ಬಂದಿದ್ದಿದ್ರೆ ಉಂಟಲ್ರಿ, ನಾನು ಯಾರಿದ್ರೂ ಸೋಲಿಸ್ತಿದ್ದೆ ನಾನು, ನನಗೆ ಆ ಶಕ್ತಿ ಇತ್ತು. ಆಮೇಲೆ ರಾಜಕಾರಣದಲ್ಲಿ ನೀವು ಒಂದು ತಿಳ್ಕೊಳ್ಳಿ, ರಾಜಕಾರಣದಲ್ಲಿ ನೀವು ನಿಮ್ಮ ಯೋಗ್ಯತೆಯನ್ನು ಎತ್ತರಿಸ್ಕೊಂಡು ಉನ್ನತ ಸ್ಥಾನಕ್ಕೆ ಹೋಗುವಂಥದ್ದಲ್ಲ. ನಿಮಗೆ ನೀವೊಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಆ ಸ್ಥಾನಕ್ಕೆ ಯೋಗ್ಯತೆಯನ್ನು ಎತ್ತರಿಸ್ಕೊಂಡು ಬರೋರನ್ನ ತುಳಿಯೋದೂ ರಾಜಕಾರಣವಾಗಿರುತ್ತೆ. ಇಂಥ ಸ್ಕೀಮ್ ಒಳಗಡೆ ಬಿದೋಗ್ಬಿಟ್ಟಿರ್ತೀವಿ. ಅದಕ್ಕೋಸ್ಕರ ನೀವು ಇದನ್ನೆಲ್ಲ ಬೇರೆ ಬೇರೆ ಹೇಳೋಕೆ ಹೋಗಬೇಡಿ. ನಾನು ಕೆಲಸ ಮಾಡಿಲ್ಲ ಅಂದರೆ ಕೆಲಸ ಬಿಟ್ಟು ಹೇಳಿ. ಟೂ ತೌಸಂಡ್ ನೋಡಿ, ಒಂದು ಹೈವೇದು ನಿಮಗೆ ಈ ಸಂದರ್ಭದಲ್ಲಿ ಒಂದು ಹೇಳ್ಬಿಡ್ತೀನಿ ಅಜಿತ್ ಅವರೇ, ಒಂದು ನಿಮಗೆ ಒಂದು ತರ್ಟಿ ಸೆಕೆಂಡ್ಸಲ್ಲಿ ಹೇಳ್ತೀನಿ. ಒಂದು ರೋಡ್ ಅಂತಿರುತ್ತೆ, ಈ ರೋಡ್ನಲ್ಲಿ up to eight thousand P C U ಅಂತ ಹೇಳ್ತಾರೆ, ಪ್ಯಾಸೆಂಜರ್ ಕಾರ್ ಯೂನಿಟ್ಸ್ ಅಂತ ಹೇಳ್ತಾರೆ. ಅಷ್ಟು ವೆಹಿಕಲ್ ಓಡಾಡ್ತಿದೆ ಅನ್ನೋದು ಆಟೋಮೆಟಿಕ್ಕಾಗಿ ಅದು ಟೂ ಲೈನ್ ಎಕ್ಸ್ಪ್ರೆಸ್ ವೇಗೆ ಅದು ಕ್ವಾಲಿಫೈ ಆಗುತ್ತೆ. About ten thousand below twenty five thousand ಇತ್ತು ಅಂತ ಹೇಳಿ ಫೋರ್ ಲೈನಿಗೆ ಆಟೋಮೆಟಿಕ್ ಕ್ವಾಲಿಫೈ ಆಗುತ್ತೆ. ಅಬೌಟ್ ಟ್ವೆಂಟಿ ಫೈವ್ ತೌಸಂಡ್ ಇತ್ತು ಅಂತ ಹೇಳಿದರೆ ಅದು ಸಿಕ್ಸ್ ಲೈನಿಗೆ ಆಟೋಮೆಟಿಕ್ ಕ್ವಾಲಿಫೈ ಆಗುತ್ತೆ. ಅದನ್ನು ಸ್ಟೇಟ್ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಲ್ಲಿ ಎನ್ ಎಚ್ ವಿಂಗ್ ಅಂತ, ನ್ಯಾಷನಲ್ ಹೈವೇ ವಿಂಗ್ ಅಂತ ಇರ್ತದೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಅದೇ. ಅದರ ಅಫಿಷಿಯಲ್ಸು ಡೆಪ್ಯುಟೇಷನ್ ಮೇಲೆ ಅಲ್ಲಿರ್ತಾರೆ. ಅವ್ರೇನು ಮಾಡ್ತಾರೆ, ಈ ಹೈವೇನ ಇದಕ್ಕೆ ಅಂತ ಕಳಿಸ್ಕೊಡ್ತಾರೆ. ಆಸ್ಕರ್ ಫರ್ನಾಂಡಿಸ್ ಇರುವಂಥ ಸಂದರ್ಭದಲ್ಲಿ ಈ ರೀತಿ Bengaluru Mysuru highway about twenty five thousand passenger car units ಇದೆ ಅಂತ ಹೇಳ್ಬಿಟ್ಟು ಅದನ್ನು ಕಳಿಸ್ಕೊಟ್ರು. ಕಳಿಸ್ಕೊಟ್ಟಾದ್ಮೇಲೆ ಅದೇನು ಬರುತ್ತೆ ಗೊತ್ತಾ, ಇನ್ ಪ್ರಿನ್ಸಿಪಲ್ ನಾವು ಇದನ್ನು ಒಪ್ತೀವಿ, ಆದರೆ ಇದನ್ನು ಸಬ್ಜೆಕ್ಟ್ ಟು ಕಮರ್ಷಿಯಲ್ ವಯಬಿಲಿಟಿ ಇದು ಅಂತೆಲ್ಲ ಹಾಕಿ ಕಳಿಸ್ತಾರೆ. ಅದಾದಮೇಲೆ ಅದಕ್ಕೂ ಡಿ ಪಿ ಆರ್ ಆಗುತ್ತೆ. ಡಿ ಪಿ ಆರ್ನ ಸೀಕಾನಿ ಕೊಟ್ಬಿಟ್ಟು ಡಿ ಪಿ ಆರ್ನ ಮಾಡಿಸ್ತು. ಅದಾದ ಮೇಲೆ ನಿಮ್ಮ ಇದೇ ಡಾಕ್ಟರ್ ಮಾದೇವಪ್ಪನವರಿದ್ದರು, ಬಂದಾದ್ಮೇಲೆ ನಾವು ಕರ್ನಾಟಕ ಸರ್ಕಾರದಿಂದ ಮಾಡ್ತೀವಿ, ನಾವು ಜಾಯಿಂಟ್ ವೆಂಚರಾಗಿ ಮಾಡೋಣ ಅಂತ ಹೇಳಿದ್ರು. ನಮ್ಮ ಕೈಲಿ ದುಡ್ಡು ಕೊಡೋಕ್ಕಾಗಲ್ಲ ಅಂತಂದ್ರು. ಯಾಕೆ ಗೊತ್ತಾ, ಆರು ಸಾವಿರದ ನಾನ್ನೂರು ಕೋಟಿಗೆ ಹೋಯ್ತು, ನಿಮ್ಮ ಸರ್ಕಾರದ ಹತ್ರ ಕೊಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಬಿಟ್ಟಾಕಿದ್ರು.
ಯಾ ಬಡ್ಡಿ ಮಗ.
ಚಚ್ರಿ ಒದಿರಿ.
ಬಿಟ್ಟಾಕಿ ಆದಮೇಲೆ ನಾ ಏನು ಮಾಡಿದೆ ಗೊತ್ತಾ, ಅದನ್ನು ಎನ್ ಎಚ್ ಐಗೆ ಹ್ಯಾಂಡ್ ಓವರ್ ಮಾಡಿಸ್ಕೊಂಡೆ ನಾನು ಇಡೀ ರಸ್ತೆನ. ಅಲ್ಲಿವರೆಗೂ ನೈಸ್ ಈಗ ಮೈಸೂರು ರಸ್ತೆ ಯಾವಾಗಲೂ ನ್ಯಾಷನಲ್ ಹೈವೇ ಆಯಿತು, ಹಾಸನ ರಸ್ತೆ ನ್ಯಾಷನಲ್ ಹೈವೇ ಆಯಿತು ರೀ. ಮೈಸೂರು ರಸ್ತೆ ಟೂ ತೌಸಂಡ್ ಫೋರ್ಟೀನ್ವರೆಗೂ ನ್ಯಾಷನಲ್ ಹೈವೇ ಅಲ್ಲ, ಗೊತ್ತಾ ನಿಮಗೆ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕಾಗಿತ್ತಳಿ? ನೈಸ್ ಜೊತೆ ಹೊಡೆದಾಟ, ಅದು ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ನ್ಯಾಷನಲ್ ಹೈವೇ ಮಾಡಿಕೊಂಡು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಅದನ್ನು ಫಾರ್ಮಲಿ ಎನ್ ಎಚ್ ಐಗೆ ಹ್ಯಾಂಡ್ ಓವರ್ ಮಾಡಿಕೊಂಡು ಅಲ್ಲೂ ಮತ್ತು ಹಾಗೆ ಇತ್ತು ಅಜಿತ್, ಯಾವುದನ್ನು ಡೆವಲಪ್ಮೆಂಟ್ ಆಗಲಿಲ್ಲ. ಮೋದಿಯವರು ಟೂ ತೌಸಂಡ್ ಏಯ್ಟೀನಲ್ಲಿ ಮೈಸೂರಿಗೆ ಬರ್ತಾಯಿದ್ರು. ಆ ಟೈಮಲ್ಲಿ ಅನಂತಕುಮಾರ್ ಸಾಹೇಬ್ರನ್ನ ಹೋಗ್ಬಿಟ್ಟು ನಮಸ್ಕಾರ ಹಾಕಿ, ಸಾರ್ ಇದೊಂದು ಹೈವೇದು ಒಂದು ಅಪ್ರೂವಲ್ ಕೊಡಿಸಿ ಅಂತಂದೆ, ಭೂಮಿ ಪೂಜೆ ಮಾಡಿಸ್ಬಿಡೋಣ ಮೋದಿಯವರಿಗೆ, ನಮ್ಗೆ ಪೊಲಿಟಿಕಲಿ ಹೆಲ್ಪ್ ಆಗುತ್ತೆ ಅಂತ. ಆಗ ಅದು ಟೆಂಡರಿಂಗ್ ಆಗಿಲ್ಲ, ಏನೂ ಆಗಿಲ್ಲ, ಫೈನಾನ್ಷಿಯಲ್ ಅಪ್ರೂವಲ್ ಕೊಟ್ಟಿಲ್ಲ. ಆದರೂ ಕೂಡ ಅನಂತಕುಮಾರ್ ಸಾಹೇಬರು ನನಗೆ ಸ್ಯಾಟಲೈಟ್ ರೈಲ್ವೆ ಟರ್ಮಿನಲ್ಲು ನಾಗನಹಳ್ಳಿ ಮತ್ತು ಇದನ್ನು ಆರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಬೆಂಗಳೂರು ಮೈಸೂರು ಹೈವೇಗೆ ಮೋದಿಯವರ ಹತ್ರ ಘೋಷಣೆ ಮಾಡಿಸ್ಕೊಡ್ತೀನಿ, ಆಯ್ತು ಬಿಡು ನೀನು ಇಷ್ಟು ಕೇಳ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿರು. ನಿಮ್ಗೆ ಆ ವೀಡಿಯೋನ ಬೇಕಾದ್ರೆ ಕಳಿಸ್ತೀನಿ ನಾನು, ನನ್ನ ಫೇಸ್ಬುಕ್ಕಲ್ಲೂ ಬೇಕಾದ್ರೆ ಇವತ್ತೇ ಪೋಸ್ಟ್ ಮಾಡ್ತೀನಿ, ಮತ್ತೊಂದು ಸರಿ ನೋಡ್ಕೊಳ್ಳಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಆ ಹೈವೇಗೆ ಮೋದಿಯವರು ಬಂದಾದಮೇಲೆ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಹದಿನೆಂಟು ಬಂದು ನಾವು ಈ ಥರ ಸಿಕ್ಸ್ ಲೈನು ವಿಸ್ತೃತೀಕರಣ ಮಾಡ್ತೀವಿ, ಪಕ್ಕದಲ್ಲಿ ಸರ್ವಿಸ್ ರೋಡ್ ಬರುತ್ತೆ ಅಂತ ಹೇಳಿದರು. ಅದಾದಮೇಲೆ ಮೂರು ದಿನ cabinet committee on economic affairs chaired by the honourable prime minister approval ಕೊಟ್ಟರು.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಅದಾದ ನಂತರ ಈ ಕಾಮಗಾರಿನ ಶುರು ಮಾಡಿದ್ದು. ನಿಮ್ಮ ಸರ್ಕಾರ ಎರಡು ಸಾವಿರದ ಹದಿನೆಂಟು ಮೇಗೆ ಹೋಯಿತು. ನಿಮಗೂ ಅದಕ್ಕೂ ಏನು ಸಂಬಂಧ ಇದೆ? ಡಾಕ್ಟರ್ ಮಹದೇವಪ್ಪನವರಿಗೂ ಡಾ ಸಿದ್ದರಾಮಯ್ಯ ಸಾಹೇಬ್ರಿಗೂ ಏನು ಸಂಬಂಧ ಇದೆ? ಆಗಿದ್ರೆ ನಿಮ್ಮ ಸರ್ಕಾರ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕಾಂಗ್ರೆಸ್ ಸರ್ಕಾರನೇ ಇತ್ತಲ್ರಿ. ನೀವೇ ಮಾಡಿ ಅಪ್ರೂವಲ್ ಮಾಡಿಸಿ ನೀವೇ ಇನಾಗ್ರೇಟ್ ಮಾಡಿಬಿಡ್ಬೋದಿತ್ತು. ಆಮೇಲೆ in the history of South India
ಏನ್ ರಥ ಮಾಡಿದ್ರು ಏನ್ ರಥ ಮಾಡಿದ್ರು ಸಾಧ್ಯ ಇಲ್ಲ. ಅವ್ರು ಏನಿದ್ರು ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದು ಮೂವತ್ತು ಅನೌನ್ಸ್ ಮಾಡಿ.
ಸ್ಟಿಪ್ಯುಲೇಟೆಡ್ ಟೈಮ್ ಒಳಗಡೆ ಒಂದು ಹೈವೇ ಕಂಪ್ಲೀಟ್ ಭೂಮಿ ಪೂಜೆ ಮಾಡಿದಂಥ ವ್ಯಕ್ತಿನೇ ಒಂದು ಇನಾಗ್ರೇಟ್ ಮಾಡಿರೋ ಬರೀ ಬೆಂಗಳೂರು ಮೈಸೂರು ಹೈವೇ. ನಾನು ನಿಮ್ಮ ಬೇರೆಯವ್ರಿಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಯಾಕೆ ಕೆಲಸ ಮಾಡಿದೆ ಅಂತ ಹೇಳ್ತೀನಿ ಅಂದರೆ, ನೋಡ್ರಿ, ಪಾಲಿಟಿಷಿಯನ್ಸಿಗೆ ಕಾಸು ಮಾಡಿರ್ತಾರೆ, ಅವ್ರ ದರ್ಪ ಬೇರೆ ಇರ್ತದೆ, ಒಳ್ಳೊಳ್ಳೆ ಕಾರಲ್ಲಿ ಎಲ್ಲ ಓಡಾಡ್ತಾರೆ ಅವರು, ಒಳ್ಳೊಳ್ಳೆ ಪ್ರಾಪರ್ಟಿಗಳನ್ನ ಮಾಡಿದ್ದಾರೆ, ಅವರಿಗೆ ಅವ್ರು ಅವ್ರು ನಮ್ಗೆ ಅವ್ರ ಫೈನಾನ್ಷಿಯಲ್ ಪವರ್ನ ಕೊಚ್ಕೋತಾರೆ. ನಾನು ನನ್ನ ಕೆಲಸ ಹೇಳ್ತೀನಿ. ನೆಲಮಂಗಲ ಟು ತುಮಕೂರು ಯಾವಾಗ ಸ್ಯಾಂಕ್ಷನ್ ಆಗಿದ್ರಿ ರಸ್ತೆ? ಅವ್ರದ್ದು ಟೈಮೇ ಮುಗ್ದೋಗ್ಬಿಡ್ತು ಅವ್ರದ್ದು. ಈಗ ಅದು ಎಕ್ಸ್ಟೆನ್ಷನ್ ಆಫ್ ಟೈಮ್ ಕೊಡಬೇಕು ಸೋಮಣ್ಣ ಸಾಹೇಬ್ರಿಗೆ ಸಂಡೂರು ಎಲೆಕ್ಷನಿಗೆ ಹೋಗ್ಬರ್ಬೇಕಾದ್ರೆ. ನಂಗೆ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕ್ಷೇತ್ರ ಅಲ್ಲ ರೀ ಸಾಹೇಬ್ರೆ, ಈ ರೋಡಲ್ಲಿ ಹೋಗೋಣ ಬನ್ನಿ ಅಂತ ಹೇಳಿ ಕರ್ಕೊಂಬಂದೆ. ಅವು ಯಾಕಂದ್ರೆ ಸೋಮಣ್ಣ ಸಾಹೇಬರು ಟಾಸ್ಕ್ ಮಾಸ್ಟ್ರು. ಸಾಹೇಬ್ರೆ ಹಿಂಗೆ ಹಿಂಗಿದೆ ಪರಿಸ್ಥಿತಿ. ಅಲ್ಲಿಂದಲೇ ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಅನೂಪ್ ಮಿಶ್ರಾ ಕಾಲ್ ಮಾಡಿಸ್ದೆ. ಅಲ್ಲೇ ಎನ್ ಎಚ್ ಎದು ಆರ್ ಒಗೆ ರೀಜನಲ್ ಆಫೀಸರ್ಗೆ ಕಾಲ್ ಮಾಡಿಸ್ದೆ, ಡಿ ಸಿಗೆ ಕಾಲ್ ಮಾಡಿಸ್ದೆ. ಸಾಹೇಬ್ರೆ, ಇದು ಸಮಸ್ಯೆ ಏನಿದೆ ಅಂತಂದರೆ ತುಮಕೂರು ಟು ನೆಲಮಂಗಲ ಯಾಕೆ ಆಗ್ತಿಲ್ಲ ಅಂದರೆ, ಫಸ್ಟು ಸರ್ವಿಸ್ ರೋಡ್ ಕಂಪ್ಲೀಟ್ ಮಾಡಿ, ಮೇನ್ ಟ್ರಾಫಿಕನ್ನು ಅದಕ್ಕೆ ಡೈವರ್ಟ್ ಮಾಡಿ, ಮೇನ್ ಕ್ಯಾರೇಜ್ ವೇನ ಕಂಪ್ಲೀಟ್ ಮಾಡಬೇಕು ಅಂತಿರೋದು. ಮೂವತ್ತು ಕಡೆ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಸರ್ವಿಸ್ ರೋಡಲ್ಲೇ ಇದೆ, ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಪಕ್ಕಪಕ್ಕದಲ್ಲೇ ಹೋಗುತ್ತೆ, ಇವೆಲ್ಲ ಸಮಸ್ಯೆ ಇದೆ, ಅಂಡರ್ ಪಾಸ್ಗಳು ಇವೆಲ್ಲ ಆಗಿದೆ. ಅಲ್ಲೇ ಕೂರಿಸ್ಕೊಂಡು ತಗೊಂಡಾದ್ಮೇಲೆ ನಾನು ಹೇಳಿದೆ, ಸಾಹೇಬ್ರೆ ಸರ್ವಿಸ್ ರೋಡನ್ನ ನಾವು ಕಂಪ್ಲೀಟ್ ಮಾಡೋಣ, ಈ ಒಂದು ಲ್ಯಾಂಡ್ ಅಕ್ವಿಷನ್ ಇಮಿಡಿಯೇಟಾಗಿ ಕಂಪ್ಲೀಟ್ ಮಾಡಿಸ್ಕೊಟ್ಬಿಡಿ. ಡಿ ಸಿ ಕರೆದು ಹಿಂಗೆ ಹಿಂಗೆ special land acquisition officer S L A ಇರಬೇಕು, ಪ್ರಾಜೆಕ್ಟ್ ಡೈರೆಕ್ಟರ್ ಇರಬೇಕು, ಎನ್ ಎಚ್ ಐ ಅದು ಆರ್ ಒ ಇರಬೇಕು, ಇವ್ರನ್ನೆಲ್ಲ ಕೂರಿಸ್ಕೊಂಡು ಇದನ್ನ ಸಾಲ್ವ್ ಮಾಡೋಣ. ಆದರೆ ತುಮಕೂರು ರೋಡ್ ಹೆಂಗೆ ಅಂತಂದರೆ, ಸರ್ವಿಸ್ ರೋಡ್ ನೀವು ಮಾಡ್ತಾ ಇರೋವಂಥದ್ದು ಐದೂವರೆ ಮೀಟ್ರ್ ಸರ್ವಿಸ್ ರೋಡಲ್ಲಿ ಆ ಟ್ರಾಫಿಕ್ ಹೋಗೋಕ್ಕಾಗಲ್ಲ. ಅದಕ್ಕೇನು ಮಾಡೋಣ, ಮೇನ್ ಕ್ಯಾರೇಜ್ ಲೈನ್ ಇದೆಯಲ್ಲ ಅದನ್ನು ಒಂದು ಕಿಲೋಮೀಟ್ರನ್ನ ಕಂಪ್ಲೀಟ್ ಮಾಡೋಣ, ಅದಕ್ಕೆ ಮತ್ತೆ ಸರ್ವಿಸ್ ರೋಡಿಗೆ ಲಿಂಕ್ ಕೊಡೋಣ, ಡೈವರ್ಟ್ ಮಾಡೋಣ. ಹಿಂಗೆ ಮಾಡ್ತಾ ಮಾಡ್ತಾ ಹೋದರೆ ನಮ್ಗೆ ಒನ್ ಇಯರ್ ಟೈಮ್ ತೊಗೊಳುತ್ತೆ, ನಾವು ಮಾಡಿಸ್ಬೋದು. ಇಲ್ಲಾಂದರೆ
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ಈ ಜನ್ಮಕ್ಕಾಗಲ್ಲ. ಅದಕ್ಕೆ ಉದಾಹರಣೆ ಏನು ಅಂತಂದರೆ ಭಾಳ ಕಷ್ಟ ಅದು.
ಆಗತ್ತವ ನೇರಲ್ಲ ರೋಡು.
ಈಗ ಸಾಹೇಬರು ಸೋಮಣ್ಣ ಸಾಹೇಬ್ರು ಕೈ ಎತ್ಕೊಂಡ್ರೆ ಅದು ಮಾಡೇ ಮಾಡ್ತಾರೆ. ಅದೇ ರೀತಿ ನಿಮಗೆ ಶಿವಮೊಗ್ಗ, ಅದು ನಿಮ್ಗೆ ಹೇಳ್ತೀನಿ, Tumakuru to Shivamogga two thousand sixteen start ಆಗಿದ್ದು, two thousand twenty four eight years ಆಯಿತು. ಮಾಡ್ತಾ ಆಗ್ತಾಯಿದೆಯಾ? ನನಗೆ ನಾನು ಯಾಕೆ ಮಾಡಿದೆ, ನಾನು ಹೆಂಗೆ ಮಾಡಿಸ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀರು ತುಂಬಿದ ಕೂಡಲೇ ನನ್ನೇ ಬೈತಾರೆ. ಅಲ್ಲಿ ಯಾವ ಆಕ್ಸಿಡೆಂಟ್ ಆದ ಕೂಡಲೇ ನನ್ನೇ ಯಾಕ್ರಿ ಬೈತಾರೆ ಹೇಳಿ? ನಂದಲ್ಲ ಅಂತಂದಮೇಲೆ ಯಾವುದಿನ ಯಾಕೆ ಬೈಯಾರು ನನಗೆ ಸರ್?
ಎಸ್.
ಅದಕ್ಕೆ ಮಾಡಿದ್ವಿ. ಆಮೇಲೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.